ಅತ್ತಾಗ ತಲೆನೋವು ಏಕೆ ಬರುತ್ತೆ ಗೊತ್ತಾ? ಇಲ್ಲಿದೆ ಇಂಟರೆಸ್ಟಿಂಗ್ ಮಾಹಿತಿ. ಅನೇಕ ಬಾರಿ ಭಾವನಾತ್ಮಕವಾಗಿರುವಾಗ ಅಥವಾ ಹೆಚ್ಚು ಅತ್ತ ನಂತರ ತಲೆನೋವು ಅನುಭವಿಸುತ್ತೇವೆ. ಇದೊಂದು ಸಾಮಾನ್ಯ ಸ್ಥಿತಿ. ಆದರೆ ಇದಕ್ಕೆ ಹಿಂದೆ ವೈಜ್ಞಾನಿಕ ಕಾರಣವಿದೆ. ಕಣ್ಣೀರಿನಿಂದ ತಲೆನೋವು ಏಕೆ ಉಂಟಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಕಣ್ಣಿನ ಸೈನಸ್ ಮೇಲೆ ಒತ್ತಡ ಸೈನಸ್ ಪ್ರೆಷರ್. ಅಳುವಾಗ ಹೆಚ್ಚಾಗಿ ಕಣ್ಣಿನ ಸುತ್ತಲೂ ಒತ್ತಡ ಉಂಟಾಗುತ್ತದೆ. ಇದು ಸೈನಸ್ ಪ್ರದೇಶದಲ್ಲಿ ಬ್ಲಾಕ್ ಅಥವಾ ಒತ್ತಡವನ್ನು ಉಂಟುಮಾಡಿ ತಲೆನೋವಿಗೆ ಕಾರಣವಾಗುತ್ತದೆ. ತೀವ್ರ ಭಾವನೆಗಳು ಮತ್ತು ಮೆದುಳಿಗೆ ಒತ್ತಡ Emotional stress and brain chemistry. ಅಳುವುದರಿಂದ ನ್ಯೂರೋಕೆಮಿಕಲ್ ಬದಲಾವಣೆಗಳು ದೇಹದಲ್ಲಿ ನಡೆಯುತ್ತವೆ. ಭಾವನಾತ್ಮಕ ಒತ್ತಡದಿಂದ ಮೆದುಳಿಗೆ ತಕ್ಷಣದ ಪರಿಣಾಮ ಬೀಳುತ್ತಿದ್ದು, ಇದು ತಲೆನೋವಿಗೆ ಕಾರಣವಾಗಬಹುದು. ಕಣ್ಣು ಮತ್ತು ತಲೆ ಮೇಲೆ ಒತ್ತಡ Eye strain and facial muscle tension. ಅಳುವಾಗ ಕಣ್ಣುಗಳಲ್ಲಿ ಎಡಿಮಾ ಬರುತ್ತದೆ ಮತ್ತು ಆ ಭಾಗದಲ್ಲಿ ಒತ್ತಡ ಹೆಚ್ಚಾಗುತ್ತದೆ. ಇದು ತಲೆಗೆ ವಿಸ್ತರಿಸಿ ತಲೆನೋವಿಗೆ ಕಾರಣವಾಗುತ್ತದೆ. ರಕ್ತನಾಳಗಳ ಕಿರಿದಾಗುವಿಕೆ Blood vessel changes in the brain. ಅಳುವಾಗ ತೀವ್ರವಾಗಿ ಶ್ವಾಸೋಚ್ಛ್ವಾಸ ಮಾಡುವುದು ತಲೆ ಮೂಳೆಯ ರಕ್ತನಾಳಗಳಲ್ಲಿ ಬದಲಾವಣೆ ಉಂಟುಮಾಡಿ ತಲೆನೋವನ್ನು ಉಂಟುಮಾಡಬಹುದು. ಹೆಚ್ಚಾಗಿ ಈ ತಲೆನೋವು ತಾತ್ಕಾಲಿಕವಾಗಿರುತ್ತದೆ. ವಿಶ್ರಾಂತಿ, ನೀರು ಕುಡಿಯುವುದು ಮತ್ತು ಶಾಂತವಾಗಿ ಉಸಿರಾಟ ಮಾಡುವುದು ಉಪಯುಕ್ತವಾಗಬಹುದು. ಆದರೆ ತಲೆನೋವು ನಿರಂತರವಾಗಿದ್ದರೆ ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.